Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಶಿಡ್ಲಘಟ್ಟದ ಮಾಜಿ ನಗರಸಭೆ ಅಧ್ಯಕ್ಷೆ ಸುಮಿತ್ರಾ ರಮೇಶ್ ಅವರ ಮನೆಯಲ್ಲಿ ಕ್ರಿಸ್ಮಸ್ ಹಬ್ಬವು ಸಡಗರ ಮತ್ತು ಸಾಂಸ್ಕೃತಿಕ ಸುವಾಸನೆ ತುಂಬಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟದ ಜನಪ್ರಿಯ ಶಾಸಕ ಶ್ರೀ ಬಿ ಎನ್ ರವಿಕುಮಾರ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಹಬ್ಬದ ಸಂತೋಷದಲ್ಲಿ ಪಾಲ್ಗೊಂಡರು. ಕ್ರಿಸ್ಮಸ್ ಹಬ್ಬದ ಈ ಸಂದರ್ಭದಲ್ಲಿ ಕುಟುಂಬ ಸದಸ್ಯರು, ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು. ಶಾಸಕ ಬಿ ಎನ್ ರವಿಕುಮಾರ್ ಎಲ್ಲರ ಜೀವನದಲ್ಲಿ ಕ್ರಿಸ್ತನ ಆಶೀರ್ವಾದವನ್ನು ಹರಿಯಲಿ, ಸುಮಿತ್ರಾ ರಮೇಶ್ ಅವರು ಹಬ್ಬಕ್ಕಾಗಿ ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳು ಎಂದು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದರು. ಅವರು ಹಬ್ಬದ ಮಹತ್ವವನ್ನು ಒತ್ತಿ ಹೇಳುತ್ತಾ, ಮನುಷ್ಯರಲ್ಲಿ ಶಾಂತಿ ಮತ್ತು ಸಹಜ ಸಹೋದರತ್ವವನ್ನು ಜಾಗೃತಗೊಳಿಸುವ ಅಪರಿಚಿತವಾಗಿದೆ ಎಂದರು. ಹಬ್ಬದ ಆಚರಣೆಯೊಂದಿಗೆ ಸಾಂಸ್ಕೃತಿಕ ಚಟುವಟಿಕೆಗಳು ಮತ್ತು ಸಮಾನ ಮನಸ್ಕೃತಿಗಳು ಕಾರ್ಯಕ್ರಮಕ್ಕೆ ಹೆಚ್ಚುವರಿ ಹಿಗ್ಗುಮುಗ್ಗು ನೀಡಿದವು. ವಿಶೇಷ ಅತಿಥಿಗಳಿಗೆ ಸತ್ಕಾರ ಮಾಡಿ ಹಬ್ಬದ ಆನಂದವನ್ನು ಹಂಚಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕ್ರಿಸ್ತನ ಸಂದೇಶ ಮತ್ತು ಹಬ್ಬದ ಉತ್ಸಾಹ ಶಿಡ್ಲಘಟ್ಟದ ಜನರಲ್ಲಿ ಶಾಂತಿ, ಸಂತೋಷ ಮತ್ತು ಸಮಾನತೆಯನ್ನು ತಂದಿತು. ಸುಮಿತ್ರಾ ರಮೇಶ್ ಅವರ ಮನೆಯಲ್ಲಿ ಕ್ರಿಸ್ಮಸ್ ಹಬ್ಬದ ಈ ಸಂಭ್ರಮವು ಎಲ್ಲಾ ಧರ್ಮಗಳ ಸೌಹಾರ್ದತೆ ಪ್ರತೀಕವಾಗಿಯೂ ಮೆರೆದಿತ್ತು ಎಂದು ಹೇಳಿದರೆ ತಪ್ಪಾಗಲಾರದು ಎಂದು ಕನ್ನಡ ಮೈತ್ರಿ ನ್ಯೂಸ್ ವಾಹಿನಿ ಅಭಿಪ್ರಾಯಪಟ್ಟಿತು.
ಸಮಸ್ತ ನಾಡಿನ ಜನತೆಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯ ಹೇಳ್ತಾ, ಇವತ್ತು ನಮ್ಮ ಶಿಡ್ಲಘಟ್ಟ ಪಟ್ಟಣದಲ್ಲಿ ನಮ್ಮ ಪಕ್ಷದ ಮಾಜಿ ನಗರಸಭೆ ಅಧ್ಯಕ್ಷರಾದಂಥ ನಮ್ಮ ಸುಮಿತಾ ರಮೇಶ್ ಅವರ ಮನೆಯಲ್ಲಿ ಇವತ್ತು ಈ ಒಂದು ಕ್ರಿಸ್ಮಸ್ ಹಬ್ಬದ ಹಬ್ಬದ ಒಂದು ಆಚರಣೆಗೆ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಎಲ್ಲ ನಮ್ಮ ಸ್ನೇಹಿತರು ಇವತ್ತು ಭಾಗವಹಿಸಿದ್ದಾರೆ. ಆ ಭಗವಂತನು ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ತಾ, ವಿಶೇಷವಾಗಿ ಏನಿವತ್ತು ನಿರಂತರವಾಗಿ ನಮ್ಮ ಜೊತೆಲಿ ಇರ್ತಕ್ಕಂಥ ರಮೇಶು ಮತ್ತು ಸುಮಿತ್ರಮ್ಮ ಅವರ ಕುಟುಂಬ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ.